ನಮಸ್ತೆ ಗಾಯ್ಸ್, 2025 ಆ್ಯಕ್ಷನ್ ಈಗ ನಡೀತಲ್ಲ, ಅಂದರೆ IPL action. ಅದರಲ್ಲಿ ಯಾರ್ಯಾರು unsold ಆಗಿ ಉಳಿದಿದ್ದಾರೆ ಅಂತ ಪ್ಲೇಯರ್ಗಳ ಹೆಸ್ರುಗಳ್ನ ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದರಿಂದ ಫುಲ್ ವಿಡಿಯೋ ನೋಡಿ, ಇಲ್ಲಾಂದರೆ ಅರ್ಥ ಆಗೋದಿಲ್ಲ. ತುಂಬ ಜನ ಇದ್ದಾರೆ, ಅದಕ್ಕೆ ಅವ್ರ ಹೆಸ್ರುಗಳ್ನ ನೋಡ್ಕೊಂಡು ಹೇಳ್ತೀನಿ, ಯಾಕೆಂದರೆ ಹೆಸ್ರನ್ನ ಗ್ಯಾಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ಮೊದಲನೇದಾಗಿ ಡೇವಿಡ್ ವಾರ್ನರು. ಇವರು ಆಸ್ಟ್ರೇಲಿಯಾ ಪ್ಲೇಯರು. ಇವರು ಎಂಥ ಪ್ಲೇಯರ್ ಅಂತ ಇಡೀ ವಿಶ್ವಕ್ಕೆ ಗೊತ್ತು. ಅವರು unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಶಾರ್ದುಲ್ ಠಾಕೂರು. ಇವರು ನಮ್ಮ ಇಂಡಿಯನ್ ಪ್ಲೇಯರು, ಒಳ್ಳೆ ಬೌಲರು, ಒಳ್ಳೆ ಯಾರ್ಕರ್, ಒಳ್ಳೆ ಸ್ಪೀಡ್ ಬೌಲರು, ಚೆನ್ನಾಗಿ ಮಾಡ್ತಾಯಿದ್ರು. ಇವರು ಕೂಡ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಮಯಾಂಕ್ ಅಗರ್ವಾಲು. ಇವರು ನಮ್ಮ ಇಂಡಿಯಾ ಪ್ಲೇಯರು, ಅದು ನಮ್ಮ ಕರ್ನಾಟಕ ಪ್ಲೇಯರು, ನಮ್ಮ ಹುಡುಗ ಅಂತಲೇ ಹೇಳ್ಬೋದು. RCB ಅವ್ರು ತೊಗೋಬೋದಾಗಿತ್ತು, ಅವರು ಯಾರೂ ತಗೊಳ್ಳದೆ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಕೇನ್ ವಿಲಿಯಮ್ಸನು. ಇವರು ನ್ಯೂಜಿಲೆಂಡ್ ಪ್ಲೇಯರು. ಎಂಥ ಆಟಗಾರ ಅಂತ ಇಡೀ ವರ್ಲ್ಡ್ಗೆ ಗೊತ್ತು. ಇವರು ನ್ಯೂಜಿಲೆಂಡ್ ಒಂದು ಇದರಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ದರು. ಒಳ್ಳೆ ಪ್ಲೇಯರು, ಒಳ್ಳೆ ಮೈಂಡ್ ಥಿಂಕಿಂಗ್ ಮಾಡ್ತಾಯಿದ್ರು. ಇವರು unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಜಾನಿ ಬ್ರೇಸ್ಟೋ. ಇವರು ಇಂಗ್ಲೆಂಡ್ ಪ್ಲೇಯರು. ಎಂಥ ಅದ್ಭುತ ಆಟಗಾರ ಅಂತಂದರೆ, ಹೋದ ಸೀಸನಲ್ಲಿ, ಅಂದರೆ ಅದು ಪಂಜಾಬ್ ಟೀಮಲ್ಲಿದ್ದರು. ಇವರು ಇಂಗ್ಲೆಂಡ್ ಪ್ಲೇಯರು, ಒಂದು ಸೆಂಚುರಿ ಕೂಡ ಹೊಡಿತಾರೆ. ಒಳ್ಳೆ ಮ್ಯಾಚ್ ಆಡಿದರು ಮಾತ್ರ. ಅಂಥ ಪ್ಲೇಯರು ಕೂಡ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಮುಸ್ತಫಿಜುರ್ ರೆಹಮಾನು. ಇವರು ಬಾಂಗ್ಲಾದೇಶ್ ಪ್ಲೇಯರು. ಇವರು ಒಬ್ಬರು ಬೌಲರು, ಚೆನ್ನಾಗಿ ಮಾಡ್ತಾಯಿದ್ರು, ಒಳ್ಳೆ ಲೈನು ಲೆಂತ್ ಇತ್ತು. ಇವರು ಕೂಡ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ರಾಯಲ್ ರೋಸೋ ಅಂತ. ಇವರು ಸೌತ್ ಆಫ್ರಿಕಾ ಪ್ಲೇಯರು. ಇವರು ಒಳ್ಳೆ ಬ್ಯಾಟಿಂಗ್ ಮಾತ್ರ, ಹೊಡಿ ಬಡಿ ಆಟಗಾರರು, ದಾಂಡಿಗಾರರು, ಒಳ್ಳೆ ಬ್ಯಾಟಿಂಗ್ ಇತ್ತು. ಆದರೂ ಇವರು ಕೂಡ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಸ್ಟೀವ್ ಸ್ಮಿತ್ತು. ಇವರು ಆಸ್ಟ್ರೇಲಿಯನ್ ಪ್ಲೇಯರು. ಇವರು ಅಷ್ಟೇ ಒಳ್ಳೆ ಮ್ಯಾಚ್, ಒಳ್ಳೆ ಆಟ ಇತ್ತು ಇವರಲ್ಲೂ. ಇವರು ಕೂಡ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಅಲ್ಜರಿ ಜೋಸೆಫು. ಇವರು ವೆಸ್ಟ್ ಇಂಡೀಸ್ ಪ್ಲೇಯರು. ಹೋದ ಸಲ ನಮ್ಮ RCBನೇ ತಗೊಂಡು, ಅಂದರೆ ನಮ್ಮ RCBನೇ ಬಿಡ್ ಮಾಡಿ ತೊಗೊಂಡಿದ್ರು. ಇವರು ಒಳ್ಳೆ ಯಾರ್ಕರು ಮತ್ತು ಬೌಲರು. ಇವರು ಕೂಡ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಸಿಕಂದರ್ ರಾಜು. ಇವರು ಜಿಂಬಾಬ್ವೆ ಪ್ಲೇಯರು. ಒಳ್ಳೆ ಆಲ್ರೌಂಡರ್ ಪ್ಲೇಯರ್ ಇವರು. ಬ್ಯಾಟಿಂಗು, ಬೌಲಿಂಗ್ ಎಲ್ಲ, ಸ್ಪಿನ್ನರ್ ಇವರು, ಎಲ್ಲ ಚೆನ್ನಾಗಿತ್ತು. ಆದರೂ ಇವರು ಕೂಡ unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಪೃಥ್ವಿ ಶಾ. ಇವರು ನಮ್ಮ ಇಂಡಿಯನ್ ಪ್ಲೇಯರು. ಹೋದ ಸಲ ಡೆಲ್ಲಿ ಟೀಮ್ ಪರ ಆಡ್ತಿದ್ರು. ಇವರು ಒಳ್ಳೆ ಬ್ಯಾಟಿಂಗು ಚೆನ್ನಾಗಿತ್ತು ಇವ್ರದ್ದು. ಕುಳ್ಳ ಇದ್ರು, ಒಳ್ಳೊಳ್ಳೆ ಶಾಟ್ ಹೊಡಿತಿದ್ರು. ಇವರು unsold ಆಗಿ ಉಳಿದಿದ್ದಾರೆ. ನೆಕ್ಸ್ಟು ಜೇಮ್ಸ್ ಆಂಡರ್ಸನ್ನು. ಇವರು ಟೆಸ್ಟ್ ಬೌಲರು. ಒಳ್ಳೆ ಲೈನು ಲೆಂತ್ ಇತ್ತು ಇವ್ರದ್ದು. ಯಾರ್ಕರ್ ಆಗಲಿ, ಒಳ್ಳೆ ಬೌನ್ಸ್ ಆಗಲಿ, ಇವರು ಚೆನ್ನಾಗಿತ್ತು ಇವ್ರದ್ದು. ಇಂಗ್ಲೆಂಡ್ ಪ್ಲೇಯರು, ಒಳ್ಳೆ ಆಟ ಇತ್ತು. ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ, ಈ unsold ಪ್ಲೇಯರ್ ಅಂತ ಈ ಸಲ ಯಾರು unsold ಆಗಿದ್ದಾರೆ, ಇವ್ರು ಯಾರು ಕಳಪೆ ಆಟಗಾರರಲ್ಲ, ಒಳ್ಳೆ ಆಟ ಇದ್ದಂಥ ಪ್ಲೇಯರ್ಗಳು. ಇವರೇನು ಅಂತ ಇಡೀ ಎಲ್ರಿಗೂ ಗೊತ್ತು, Cricket ಪಂಡಿತರಿಗೆ ಎಲ್ರಿಗೂ ಗೊತ್ತು. ಆದರೂ 10 ಟೀಮು ಇಲ್ಲಿ ಎಷ್ಟು ಜನ, 12 ಜನ unsold ಆಗಿ ಉಳಿದಿರೋದು ಈ ಸಲ. 10 ಟೀಮಲ್ಲಿ ಒಬ್ಬೊಬ್ಬ ಅಂತ ತಗೊಂಡ್ರೆ 10 ಜನ ಬಂದ್ಬಿಡೋರು. ಇನ್ನಿಬ್ಬರನ್ನ ಯಾರೋ ಒಂದು ಟೀಮಲ್ಲಿ ತಗೋಬೋದಾಗಿತ್ತು. ಅಲ್ಲ, ಯಾರು ಇಲ್ಲಿ ಕಳಪೆ ಅಂತ, ಕಳಪೆ ಪ್ರದರ್ಶನ ಆಗಲಿ, ಕಳಪೆ ಆಟಗಾರರು ಯಾರೂ ಇಲ್ಲ. ಎಲ್ಲ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ಎಲ್ಲ ಅಂಥ ಪ್ಲೇಯರ್ಗಳೇ ಇದ್ದಿದ್ದು, ಅಂಥವ್ರನ್ನೇ ತಗೊಳ್ಳಿಲ್ಲ, ಅದೇ ಬೇಜಾರಾಗ್ತಿದೆ. ಥೂ, ಇಷ್ಟು ಇದಾಗೋದ್ರೆ ಹೆಂಗೆ ಅಂತ ಅನ್ಸ್ಬಿಡ್ತು. ನಿಜವಾಗ್ಲೂ ಬೇಜಾರಾಯಿತು. ಅವ್ರ ಆಟಕ್ಕೆ ಇದು ಅವಮಾನ ಮಾಡ್ದಂಗೆ ನಿಜವಾಗ್ಲೂ.
ಆಮೇಲೆ ಇದರಲ್ಲಿ ಎಷ್ಟು ಜನ ನೋಡಿ, ಎಷ್ಟು ಜನ ಎಷ್ಟು ಹೇಳ್ತೀನಿ ಕೇಳಿಸ್ಕೊಳ್ಳಿ. 1, 2, 3, 4, 5, ಐದಾರು ಜನ ಇದ್ದಾರೆ. ಅಂದರೆ ಅವ್ರೇನು ಆಟ ಅಂತ ಆಗಿನ ಸುಮಾರು ಒಂದು 10-15 ವರ್ಷದ ದಶಕದಿಂದ ಇವರು ಆಟ ಆಟ ಆಡ್ತಿದ್ರು Cricket ನ. ಅವ್ರ ಆಟ ಏನು ಅಂತ ಇಡೀ ವರ್ಲ್ಡ್ಗೆ ಗೊತ್ತು, Cricket ಪಂಡಿತರಿಗೂ ಗೊತ್ತು. ಅಂಥ ಪ್ಲೇಯರ್ನ unsold ಆಗಿ ಯಾರೂ ತಗೊಳ್ಳದೆ, ಅವ್ರನ್ನ ಬಿಡ್ ಮಾಡದೆ ಅವ್ರನ್ನ ಕೈ ಬಿಟ್ಬಿಟ್ರಲ್ಲ, ಅದೇ ನನಗೆ ಬೇಜಾರಾಗ್ತಿರೋದು. ಒಂದು ಕಾಲದಲ್ಲಿ ಎಂತೆಂಥ ಪ್ಲೇಯರ್ಗಳು ಗೊತ್ತಾ ಇವರೆಲ್ಲ. ಆಮೇಲೆ ನೋಡಿ ಪಾಪ ಶಾರ್ದುಲ್ ಠಾಕೂರ್ ಎಂಥ ಪ್ಲೇಯರು, ಚೆನ್ನೈ ಪರ ಆಡ್ತಿದ್ರು. ಅವ್ರನ್ನ ಹೋದ್ಸಲಿ ಅದೆಷ್ಟೋ 12 13 ಎಷ್ಟೋ ಕೊಟ್ಟು ತೊಗೊಂಡ್ರು. ಈ ಸಲ ನೋಡಿ ಬಿಡ್ಡೇ ಮಾಡಲಿಲ್ಲ ಸ್ವಾಮಿ, ಅದೇ ಬೇಜಾರಾಗ್ತಿರೋದು. ಎಷ್ಟು ಬೇಜಾರಾಗುತ್ತೆ ಅದು. ಅವ್ರ ಆಟಕ್ಕೆ ಒಂಥರ ಅವಮಾನ ಮಾಡ್ದಂಗೆ ಇದು. ಈ ಥರ ಯಾವುದೇ ಕಾರಣಕ್ಕೂ ಯಾವತ್ತೂ ಆಗಬಾರ್ದು. ಯಾರು ಕಳಪೆ ಆಟಗಾರರಲ್ಲ ಇವರು, ಇಲ್ಲಿರೋರು ಯಾರೂ. ಅದೇ ಬೇಜಾರಾಗ್ತಿರೋದು. ಎಲ್ಲ ಒಳ್ಳೆ ಆಟಗಾರರು ಇವರೆಲ್ಲ. ಬೇರೆ ಬೇರೆ ದೇಶ ಆಗಿರ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿದ್ರು, ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಕೂಡ. ಆಮೇಲೆ ನಂಗೆ ಇನ್ನೊಂದು ಏನು, ಡೇವಿಡ್ ವಾರ್ನರು ಎಂಥ ಪ್ಲೇಯರು. IPLಲ್ಲಿ ವಿರಾಟ್ ಕೊಹ್ಲಿ ಬಿಟ್ರೆ ರನ್ ಚೇಸಲ್ಲಿ ಇದ್ದಿದ್ದೇ ಇವರು ಸೆಕೆಂಡಲ್ಲಿ. ಅಂಥ ಬ್ಯಾಟ್ಸ್ಮನ್ನ ನೀವು ಅನ್ಸೋಲ್ಡಾಗಿ ಮಾಡಿಬಿಟ್ರಲ್ಲ, ಅದೇ ನನಗೆ ಬೇಜಾರಾಗ್ತಿರೋದು. ಆಸ್ಟ್ರೇಲಿಯನ್ ಪ್ಲೇಯರ್ ಗುರು, ಅದು ಓಪನರಾಗಿ ಬರ್ತಿದ್ರು. ಎಂಥ ಆಟ ಇತ್ತು ಗೊತ್ತಾ ಈ ವ್ಯಕ್ತೀಲಿ. ಅಂಥ ವ್ಯಕ್ತಿನ ನೀವು ಅನ್ಸೋಲ್ಡಾಗಿ ಮಾಡಿಬಿಟ್ರಲ್ಲ, ಅದೇ ನನಗೆ ತುಂಬ ಬೇಜಾರಾಗ್ತಿದೆ ಮಾತ್ರ. ಆಮೇಲೆ ನೆಕ್ಸ್ಟು ಕೇನ್ ವಿಲಿಯಮ್ಸನ್, ಇವ್ರು ಎಂಥ ಆಟಗಾರ ಇವರು. ಕ್ಯಾಪ್ಟನ್ ಕೂಡ ಆಗಿದ್ರು ನ್ಯೂಜಿಲೆಂಡ್ಗೆ ಮತ್ತು ಒಂದು ಟೀಮ್ಗೆ, IPL ಟೀಮಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ರು ಇವರು. ಅಂಥ ಪ್ಲೇಯರ್ನ ನೀವು unsold ಮಾಡಿಬಿಟ್ರಲ್ಲ. ಮೈಂಡ್ ಥಿಂಕಿಂಗ್ ಹೆಂಗಿತ್ತು ಗೊತ್ತಾ ಈ ವ್ಯಕ್ತಿಗೆ. ಮತ್ತು ಯಾವಾಗಲೂ ಕೂಲಾಗಿರೋರು, ಸೋಲ್ಲಿ ಗೆಲ್ಲಿ ಏನೇ ಆಗಿರಲಿ ಕೂಲಾಗಿರೋರು, ಕೂಲಾಗಿ ಮೇಂಟೈನ್ ಮಾಡೋರು, ಟೀಮ್ನ ಸ್ಟ್ರಾಟಜಿ ಮಾಡೋರು. ಅಂಥ ಪ್ಲೇಯರ್ನ ನೀವು ಕುರ್ಸ್ಬಿಟ್ರಲ್ಲ, unsold ಆಗಿ ಮಾಡಿಬಿಟ್ರಲ್ಲ. ಅಟ್ಲೀಸ್ಟ್ ಎಷ್ಟಕ್ಕಾದ್ರು ಬಿಡ್ ಮಾಡಿ ಯಾವ ಟೀಮವರು ತೊಗೋಬೋದಾಗಿತ್ತಲ್ಲ. ನಂಗೆ ಅದೇ ಬೇಜಾರಾಗ್ತಿರೋದು. ಇನ್ನೇನು ಹೇಳಲಿ, ನನಗಂತೂ ಸಖತ್ ಬೇಜಾರಾಗಿದೆ ಅಷ್ಟೇ. ಇಷ್ಟು ಹೇಳಿ ನಾನು ವೀಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ friends. Channel name Dhanush sports channel ಅಂತ, ಸಬ್ಸ್ಕ್ರೈಬ್ ಆಗಿ.